Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕಾರ್ ಹೇಗೆ ಚಲಾಯಿಸಬೇಕು, ಬೈಕ್ ಹೇಗೆ ಓಡಿಸಬೇಕು ಅಂತ ಎಲ್ರಿಗೂ ಗೊತ್ತೇ ಇದೆ. ಆದ್ರೆ ತುಂಬಾ ಜನಕ್ಕೆ ಗಾಡಿ ಓಡಿಸುವಾಗ ಏನು ಮಾಡಬಾರ್ದು ಅನ್ನೋದು ತಿಳಿದೇ ಇಲ್ಲ. ಇನ್ನು ಇತ್ತೀಚೆಗಂತೂ ಈ ಜೋಡಿಗಳು, ಯುವ ಜೋಡಿಗಳು ನಡು ರಸ್ತೆಯಲ್ಲೇ romance ಮಾಡೋ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಬ್ಬಬ್ಬ, ನೋಡಿ ಈ ಜೋಡಿನ, ಎಷ್ಟು ಆತುರ ಯುವಕೆ. ನಡು ರಸ್ತೆಯಲ್ಲೇ ಕಿಸ್ಸಿಂಗು, ಅದು ಕಾರು ಓಡಿಸುವಾಗ್ಲೇ. ಹೇಳೋರು ಕೇಳೋರು ಯಾರು ಇಲ್ವಾ ಯುವಕೆ? ಈ ಪಡ್ಡೆಗಳಿಗೆ ಕಾರು ಕೊಟ್ಟಿರೋರ್ಗೆ ಮೊದಲು ಬಿಸಿ ಮುಟ್ಟಿಸ್ಬೇಕು ನೋಡಿ.
ಕಚ್ಚಿ ಕಚ್ಚಿ ನಿನ್ನ ತಿನ್ನಲ್ಲ, ಚುಚ್ಚಿ ಚುಚ್ಚಿ ನಿನ್ನ ಕೊಲ್ಲಲ್ಲ.
ಇವರ ಸಂಭ್ರಮ ನೋಡಿ. ಹುಡುಗನ ಹಿಂದೆ ಕೂತ್ಕೊಳ್ಳೋದು ಬಿಟ್ಟು ಪೆಟ್ರೋಲ್ ಟ್ಯಾಂಕ್ ಮೇಲೆ ಕುಳಿತಿದ್ದಾಳೆ ಈ ಪುಣ್ಯಾತ್ಮಗಿತ್ತಿ. ಟ್ರಾಫಿಕ್ ರೋಡಲ್ಲೂ ಕಿಸ್ಸಿಂಗ್ ಭರಾಟೆ ಜೋರಾಗಿದೆ. ಅಯ್ಯೋ, ಈ ಜೋಡಿದು ಅದೇ ಕತೆ. ಚಳಿಗಾಲ ಅಲ್ವಾ, ಮೈ ಬಿಸಿ ಆಗಬೇಕು ನೋಡಿ. ಹಂಗಾಗಿ ಹುಡುಗನಿಗೆ ಬಿಸಿ ಅಪ್ಪುಗೆಯನ್ನ ಕೊಡ್ತಿದ್ದಾಳೆ ಪ್ರಿಯತಮೆ.
ಪರಿ ಪರಿ ರುಚಿಯನ್ನು ಬೆರಬೆರಸಿ ಕೊಡುವೆನು ಸಿಹಿ ಸಿಹಿ.
ಇವರ ದುರಂಕಾರ ನೋಡಿ. ಕಾರಲ್ಲಿ ಸನ್ರೂಫ್ ಇರೋದು ಗಾಳಿ ಬೆಳಕು ಒಳಗೆ ಬರಲಿ ಅಂತ. ಆದ್ರೆ ಈ ಜೋಡಿ ತಾವು ಎಣ್ಣೆ ಹೊಡಿತಿರೋದನ್ನ ಇಡೀ ಊರಿಗೆ ತೋರಿಸ್ಕೊಂಡು ಓಡಾಡ್ತಿದ್ದಾರೆ.
ಏಳುವರೆಗೆ ತುಟಿ ಒಣಗತ್ತೆ, ಏನು ಮಾಡೋಣ?
ಚಿಕ್ಕ ಮಕ್ಕಳು ಸನ್ರೂಫ್ನಲ್ಲಿ ಇಣುಕಿ ನೋಡುವುದು ಸಹಜ, ಅದು ಕೂಡ ಅಪಾಯಕಾರಿನೇ. ಆದ್ರೆ ಈ ಪಡ್ಡೆಗಳು ಮಾಡ್ತಿರೋದೇನು ನೋಡಿ.
Open the bottle, ಟಲ್ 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 ಟಲ್, open the bottle.
ನೋಡ್ರಿ ಇವರ ಅವಸ್ಥೆನ. ಇದು ಮೆಟ್ರೋ ರೈಲು. ಅಕ್ಕಪಕ್ಕ ವಯಸ್ಸಾದವರು, ಹೆಂಗಸರು, ಮಕ್ಕಳು ಕೂತಿದ್ದಾರೆ. ಆದ್ರೆ ಈ ಜೋಡಿ ಮಾಡ್ತಿರೋದೇನು? ಎಲ್ಲೆಂದರಲ್ಲೇ ಕಿಸ್ಸಿಂಗು. ಆ ಪುಣ್ಯಾತ್ಮಗಿತ್ತಿಯಂತೂ ಎಲ್ಲೆಲ್ಲೋ ಕೈ ಬಿಡ್ತಿದ್ದಾಳೆ. ಇಲ್ಲಿಯವರೆಗೆ ನೀವು ನೋಡಿದ್ದೆಲ್ಲ ದುಡ್ಡಿದ್ದವರ ದುರಂಕಾರದ ಸ್ಟೋರಿ. ಈ ಯುವಕನ ಕತೆ ನೋಡಿ. ಈತನಿಗೆ ರೈಲಿನಲ್ಲಿ ಪ್ರಯಾಣ ಮಾಡೋಕೆ ದುಡ್ಡಿರ್ಲಿಲ್ವಂತೆ. ಹೀಗಾಗಿನೇ ರೈಲಿನ ಚಕ್ರದ ಬಳಿ ಬಚ್ಚಿಟ್ಕೊಂಡು ಪ್ರಯಾಣ ಮಾಡಿದ್ದಾನೆ. ಇದು ನಿಜಕ್ಕೂ ಡೇಂಜರಸ್. ಇಂಥ ದುಸ್ಸಾಹಸಕ್ಕೆ ಯಾರೂ ಕೂಡ ಕೈ ಹಾಕಬೇಡಿ.
ಈ ಕೆಲಸಗಾರರನ್ನ ನೋಡಿ. ರೈಲ್ವೆ ಇಲಾಖೆಯಲ್ಲಿ ಸರ್ಕಾರಿ ಕೆಲಸ ಅಂದ ಮಾತ್ರಕ್ಕೆ ಎಲ್ಲರೂ ಮಜವಾಗಿ ಇರೋದಿಲ್ಲ. ಕೆಲವರು ಮಾಡೋ ಕೆಲಸ ನಿಜಕ್ಕೂ ಅಪಾಯಕಾರಿಯಾಗಿರುತ್ತೆ. ಆದ್ರೆ ರೈಲಿನ ಒಳಗೆ ಮಾಡಬಾರದ ಕೆಲಸ ಮಾಡೋರಿಗೆ ಇವೆಲ್ಲ ಗೊತ್ತಾಗಲ್ಲ ಬಿಡಿ. ನೋಡಿದ್ರಲ್ಲ ವೀಕ್ಷಕರೇ, ಯುವ ಜೋಡಿಗಳ ಮಂಗನಾಟವನ್ನ. ಇನ್ನು ಅಡ್ಡಾದಿಡ್ಡಿಯಾಗಿ ಗಾಡಿಯನ್ನ ಓಡಿಸಿ ಒಂದಲ್ಲ ಎರಡಲ್ಲ ಅವಾಂತರಗಳನ್ನೇ ಸೃಷ್ಟಿ ಮಾಡಿಬಿಡ್ತಾರೆ. ಒಟ್ಟಲ್ಲಿ ಪೋಷಕರೇ, ಮಕ್ಕಳಿಗೆ ಗಾಡಿ ಕೊಡಿಸುವ ಮುನ್ನ ಎಚ್ಚರದಿಂದ ಇರಿ ಅನ್ನೋದಷ್ಟೇ ಗ್ಯಾರಂಟಿ ನ್ಯೂಸ್ನ ಆಶಯ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.